Vijay Raaghu ಅತ್ತಿರೋದು ತುಂಬಾ ಅಂದ್ರೆ ತುಂಬಾನೇ ಕಡಿಮೆ. ನಗುಮುಖದ ಚಿನಾರಿ ಮುತ್ತ ಅಂತಾನೆ ಇವರನ್ನ ಯಾವಾಗ್ಲೂ ಕರೆಯೋದು. ಯಾಕಂದ್ರೆ ಅವರ ಫೇಸ್ ನೋಡ್ತಾ ಇರ್ಬೋದು, ಎಷ್ಟು ಯಾವಾಗ್ಲೂ ಸ್ಮೈಲಿಂಗ್ ಫೇಸ್. ಬಟ್ ಮನೆಗೆ ಹೋದ್ರೆ ಒಂಟಿತನ, ತುಂಬಾ ಅಂದ್ರೆ ತುಂಬಾನೇ ನೋವು. Spandana ಅವರ ನೆನಪು, ರೂಮ್ಗೆ ಹೋದ್ರೆ Spandana ಅವರ ಬಟ್ಟೆಗಳಾಗಿರ್ಬೋದು, ಅವರ ಫೋಟೋ ನೋಡಿದ್ರೆ ಅವರ ಒಂದು Spandana ಅವರ ಸ್ಮೈಲ್ ಆಗಿರ್ಬೋದು, ಅದನ್ನೆಲ್ಲವನ್ನು ಕೂಡ ನೆನ್ಸ್ಕೊಂಡ್ರೆ ಒಂದು ಸಲ ರೀಕಾಲ್ ಮಾಡ್ಬಿಟ್ರೆ ಆಟೋಮೆಟಿಕ್ ಕಣ್ಣೀರು ಸ್ಟಾರ್ಟ್ ಆಗ್ಬಿಡುತ್ತೆ. ಎಷ್ಟು ಖುಷಿಯಾಗಿರ್ತಾರೋ, ಎಷ್ಟು ಚೆನ್ನಾಗಿ ನಗುಮುಖದಿಂದ ಅಭಿನಯ ಮಾಡ್ತಾರೋ, ಜೀವನದಲ್ಲಿ ಅಷ್ಟೇ ನೋವಿದೆ. Spandana ಅವರು ಬಿಟ್ಟೋಗಿ 2 ವರ್ಷಗಳಾಗ್ತಾ ಇರ್ಬೋದು, ಬಟ್ Spandana ಜೊತೆಗೆ ಇದ್ದಾರೆ, ನಮ್ಮ ಪಕ್ಕದಲ್ಲೇ ಸುತ್ತಮುತ್ತಲೇ ನಮ್ಮನ್ನ ನೋಡ್ತಾ ಇದ್ದಾರೆ, ಕಾಯುತ್ತಿದ್ದಾರೆ ಅಂತ ಅವರು ಭಾವಿಸಿ ಜೀವನವನ್ನು ಕೂಡ ನಡೆಸುತ್ತಿರುವಂತದ್ದು. ಅಷ್ಟೊಂದು ಹಚ್ಕೊಂಡಿದ್ರು ಪ್ರೀತಿಯ ಮಡದಿ. ಈ ಒಂದು ಜೋಡಿ ಇದ್ರೆ 100 ಕಾಲ ಈ ಒಂದು ಜೋಡಿ ತರನೇ ಇರ್ಬೇಕಪ್ಪ ಅಂತ ಇನ್ಸ್ಪೈರ್ ಆದಂತ ಜೋಡಿ. ಬಟ್ Spandana Vijay Raaghu ಅವರನ್ನ ಬಿಟ್ಟೋದ್ರು, ಸಾಕಷ್ಟು ಅಭಿಮಾನಿಗಳನ್ನ ಬಿಟ್ಟೋದ್ರು. ಅವರ ಜೋಡಿನ ನೋಡಿ ಇವತ್ತಿಗೂ ಕೂಡ ಬಹಳಷ್ಟು ಬೇಸರ ಆಗತ್ತೆ. ಈ ಒಂದು ಜೋಡಿ ಕೊನೆ ತನಕ ಜೊತೆಗೆ ಇರ್ಬೇಕಾಗಿತ್ತು, ಅದ್ ಯಾರ ದೃಷ್ಟಿ ಬಿತ್ತು ಅಷ್ಟು ಬೇಗ Spandana ಅವ್ರನ್ನ ಕಳ್ಕೊಂಡ್ಬಿಟ್ರಲ್ಲ, Vijay Raaghu ಒಂಟಿ ಆಗ್ಬಿಟ್ರಲ್ಲ ಅಂತ. ಬಟ್ ನೋವನ್ನ ಒಳಗಡೆ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ.